ಸರ್ ನೀನು ನಾದೇ ಹೋಗು ಅಧ್ಯಕ್ಷ ಸರ್ ನಾದೇ ಅಧ್ಯಕ್ಷ ಮಡಿ ಯಾರು ಹೋಳ್ದೆ ಹೋಗು ಐ ಪುಜ್ಯ ನಮ್ದೆ ರೊಂಡ್ ಕೈಲು ಮೂರ್ ಕೈಲು ಅಂತ ಸೇರಿ ನಾಲ್ಕು ಎಕರ ಸೇನೆ ಸರ್ ನಾಲ್ಕು ಎಕರ ಲಿಂಕ ಈ ಖರ್ಚು ಮುಟ್ಕೊಂಡ ಸರ್ ಜನಪ್ರಿಯ ಶಾಸಕರು ಶ್ರೀ ಸಮೃದ್ಧಿ ಮಂಜನ್ ಹತ್ರ ನಾವೆಲ್ಲ ಊರಿನ ಮುಖಂಡರೆಲ್ಲ ತಮ್ಮ ಹತ್ರ ಕರ್ಕೊಂಡು ಬರ್ತೇವ ನಿಜವಾಗ್ಲಿ ಇರ್ತಾ ಇದ್ವಿ ಇವ್ರಿಗೊಂದು ತಮ್ಮಿಂದ ಒಂದು ಪರಿಹಾರ ಮಾಡಿಕೊಡ್ಬೇಕಂತ ಅದೇ ರೀತಿ ಗವರ್ಮೆಂಟ್ ಇಂದ ತಹಸೀಲ್ದಾರ್ ಮೇಡಮ್ ಮಾತ್ರ ನಾವು ಕರ್ಕೊಂಡು ಹೋಗ್ತೀವಿ ನಮ್ಮ ಕೃಷ್ಣನ ಹೇಳ್ದಂಗೆ ದಯವಿಟ್ಟು ನಮ್ಮ ಇದೇ ವಾಣಿಗೆನಲ್ಲಿ ಈಗ ನಮ್ಮ ಕೃಷ್ಣನ ಆಲ್ ಡೈರಿನ ಅಧ್ಯಕ್ಷರಾದ ನಮ್ಮ ಕೃಷ್ಣನ ಹೇಳದಂಗೆ ಎಲ್ಲ ಕರ್ಕೊಂಡು ಬರ್ತೀವಿ ದಯವಿಟ್ಟು ನಮ್ಮ ಮಂಜನ್ನ ಅವ್ರಿಗೆ ನಾನು ಮನ ಮಾಡ್ತೀನಿ ಇವ್ರಿಗೊಂದು ತಮ್ಮ ಕಡೆಯಿಂದ ಒಂದು ಪರಿಹಾರ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತೀನಿ సార్ నేను నాదే ఓహో సార్ నాదే అర్ధ ఎకరా మడి వాళ్ళదే ఓహో పొద్దున రెండు కైలు మూడు కైలు అంతా చేరి నాలుగు ఎకరాలు చేయను సార్ నాలుగు ఎకరాలు ఇంకా ఖర్చు ముడుకో అరవై డెబ్బై వేలు అయింది సార్ ఆరు ఆరు ప్యాకెట్లు నార్పు అన్నాను సార్ ఆరు గంటల వచ్చి అర్ధకాయ నాటి ఆయతారం నాటుకుడుతు రేట్ తొమ్మిది గంటకు అవసరం పది గంటకు అవసరం మాకు తెలియదు సార్ పది నా వచ్చే కొందరికి తీర్మానం నీళ్లు తీసేసి చెత్త ముందు కొట్టేసిపోయాడు సార్ ఏమో మాడలు తీసేయన చూసి నీళ్ళు పెట్టేసి నేను ట్రాక్టర్ దున్న కొండిపోతే మా ఇంట్లో ఉండేవాళ్ళు చయ్యో ఏం దున్నుతావు అంత చెత్త ముందు కొట్టేయన చూసే కొందరికి అంత కాలిపోయిందండి సార్ నా ఒకే కాదు సార్ అందరిది వారానికి సార్ నేను చేయండి వారానికి ఇంత బాధ ఇప్పుడు చూడ సార్ ఈ నెలకు ముందు రెండు ఆవులు చచ్చిపోయాడు సార్ ఒకటిన లక్షలాసం నేను ఎవరికి చెప్పుకోలేక కనుకున్న డాక్టర్ గవర్నమెంట్ డాక్టర్ ఉత్తర్ డాక్టర్ ఏమన్నా నేను ఇక్కడ చూసే ఉండలేదు ఇట్లా ఆ కూడా సార్ చెప్పేసి ఏమో మా గవర్నమెంట్గా ప్రారంభి చేస్తాను అని చెప్పి సూచించారు అవి నెల రెండు నెలలు ఈ అవ్వాలి సార్ అవి అవి కూడా సో ఫోటోలు అంతా ఉన్నాయి అంత డాక్యుమెంట్ సార్ ఎనిమిది నాలుగు కాలేదు సార్ తిరుగు నాలుగు నాడుదాం అంతా రెడీ చేసి కూై తోడుకొస్తామని ఒక క్లీ అర్థం నాడుతున్నాడు సార్ పెట్టినా చూసే కొంత అంతా చెత్తమంది కొట్టి ఎండిపోయింది ఇట్లా అన్యాయం ఎలా జరుపుకోడు సార్ ఎవరు చేయకూడదు ఇట్లా అన్యాయం చేయడం సార్ ఊర్లో ఇందు నేను ఒగి తొందర చేయడానికి అంటే నేను ఎట్లాంటి సార్ ఈ ఊర్లో ఏం న్యాయం యా ఎవరు చేసిరే ఇంత అన్యాయం ఎవరు ఇంత బాధ అయింది నాకు ఇంత ఖర్చు అయింది ఇప్పుడు ఏం కి వస్తున్నాడు నాలుగు ఎకరాలకి వ్యవసాయం ఈ కాలంలో ఎట్లా సార్ రెండు ఆవులు పోయింది నిం పావులు ఇన్సూరెన్స్ ఏమీ లే అదో చేసిరే ఇప్పుడు ఏమో దేవుడున్నాడు అని దేవునికి ముక్కు ఉండిపోతుంది ఇప్పుడు లాస్ట్ వచ్చింది నాలుగు కూడా నాలుగు ఎకరాలు రెడీస్ అంటే వచ్చా ಎವರು ಚತ ಮಂದಿ ಕೊಡೇ ನೀಚಾರ ಸರ್ ಎಮೋ ನೇ ಇಟ್ಲೇನು ಬತಿಮೋ ತಲೇ ಅಪಿಮಾಲೇ ಊರು ಅಂತ ಚೋದಪ್ಪ ನೀವು ಇವತ್ತೈತೇ ಇಂತಮು ಸರ್ ದೀನಿಕೇಮೋ ಮೇರೆ ಮೇ ಇಷ್ಟಮೋ ಇಲ್ಲನ್ಯರಿಕೆ ಭಗವಾನ್ ಕೂಡೂಡದ ಸರ್ ಇನ್ಯೂ ಸುಶೀಲ ಸರ್ ನಮಸ್ಕಾರ ಏನಿಲ್ಲ ಇವತ್ತು ಸರಿ ಉದ್ದೇಶ ಏನಂದ್ರೆ ಇದೇ ನಮ್ಮ ಮುಳುಬಾಗಿಲ್ ತಾಲೂಕು ಹುತ್ನೂರು ಪಂಚಾಯಿತಿ ದುಕ್ಸಂದ್ರ ಹುಳ್ಳಿ ವಾಣಗನಹಳ್ಳಿ ಗ್ರಾಮದ ಪಕ್ಕದಲ್ಲಿ ನಮ್ಮ ಏನಂತ ನಾವು ಇಲ್ಲಿ ಕೀಳೇರಿ ಅಂತ ವ್ಯವಸಾಯ ಮಾಡ್ತೀವೋ ಇಲ್ಲಿ ಒಂದು ಭತ್ತದ ಪೈರು ನಾಳೆ ನಾಟಿ ಮಾಡಬೇಕಂತ ಎಲ್ಲ ಭತ್ತ ಒಂದು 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 ತಿಂಗಳಿಂದ ಬೆಳೆಸಿರ್ತಾರೆ ಇದೆಲ್ಲ ನಾಳೆ ಬೆಳಗ್ಗೆ ನಾಟಿ ಮಾಡ ಮಾಡಬೇಕಂತೆಲ್ಲ ಇದು ಮಾಡಿರ್ತಾರೆ ಅದೇ ನಿನ್ನೆ ನೈಟು ಅಂದರೆ ಸುಮಾರು ಅಂದರೆ ಇಪ್ಪತ್ತೇಳನೇ ತಾರೀಕು ನೈಟು ಒಂಬತ್ತು ಗಂಟೆ ಮೇಲೆ ಅದು ಯಾರು ಮೇಲೆ ಬಂದು ಅದು ಯಾರು ಅಂತ ಗೊತ್ತಿಲ್ಲ ಆರಾಮಾಗಿ ಬಂದುಬಿಟ್ಟು ಈ ಔಷಧಿ ಹೊಡೆದ್ಬಿಟ್ಟು ಈ ಹುಲ್ಲುಗು ಹೊಡಿಯೋ ಔಷಧಿ ಹೊಡೆದ್ಬಿಟ್ಟು ಈ ಥರ ಎಲ್ಲ ನೋಡಿ ಹಿಂದುಗಡೆ ಆಗಿದೆ ಎಷ್ಟು ಬರ್ನ್ ಆಗಿದೆ ಅಂತ ನಂದು ಯಾಕಂದರೆ ಇವಾಗ ಇಲ್ಲಿ ರೈತರೆಲ್ಲ ನಮ್ಮ ವಾಣಗನಲ್ಲಿ ಗ್ರಾಮಸ್ಥರೆಲ್ಲ ನಾವು ಸೇರಿದ್ದೀವಿ ಸೇರಿಬಿಟ್ಟು ಏನಂದರೆ ಏನು ಅದಕ್ಕೆ ಇವಾಗೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಯಾಕಂದ್ರೆ ನೋಡ್ತಾ ಇದ್ರೆ ಒಂದು ರೈತರು ಒಂದು ಬೆಲೆ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ ಇವಾಗ ಉಲ್ವೆ ಮಾಡೋಕ್ಕಾಗಲಿ ಆಗ್ಲಿ ಟ್ರ್ಯಾಕ್ಟರ್ ಲೇಬರ್ಸ್ ತುಂಬ ತುಂಬಾ ಕಷ್ಟ ಇದೆ ಎಲ್ಲ ಸುಮಾರು ಅವರು ಒಂದೂವರೆ ಲಕ್ಷ ಮೇಲೆ ಖರ್ಚು ಮಾಡಿಬಿಟ್ಟು ಒಂದು ನಾಲ್ಕು ಎಕರೆಕ್ಕೆ ಈ ಭತ್ತ ಹಾಕಬೇಕಂತ ಇದು ಮಾಡಿದ್ರು ನಾಗರಾಜಪ್ಪ ಅಂತ ಇದೆ ವನಗನಲ್ಲಿ ಗ್ರಾಮಸ್ಥರು ಬೇರೆ ಅವ್ರ್ದೆಲ್ಲಾ ಮಾತಾಡಿಕೊಂಡು ಅವ್ರ್ದೆಲ್ಲ ಇಷ್ಟು ಅಂತ ಮಾತಾಡಿಕೊಂಡು ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೈಟಲ್ಲಿ ಈ ಥರ ಮಾಡಿದ್ದಾರೆ ಅವರು ತುಂಬ ನೋವು ಸಂಗತಿ ಹೇಳ್ಬೇಕಂದ್ರೆ ಅವ್ರು ನಿಜವಾಗ್ಲು ಏನಾದರೂ ಒಂದು ನಾನು ವಿಷಯ ಕುಡಿದು ಬಿಡ್ತೀನಿ ಅಂತ ಬೆಲೆಕೆಯಿಂದ ಅದೇ ಥರ ಇದ್ದಾರೆ ಹೇಳ್ಬೇಕಂದ್ರೆ ಬೇಡ ಅಂತ ಧೈರ್ಯ ಇಲ್ಲಿ ಆಯಿತು ನ್ಯಾಯ ನ್ಯಾಯ ಕೊಡ್ಸೋಣ ಎಲ್ಲರೂ ಸೇರಿಬಿಟ್ಟು ಯಾಕಂದರೆ ಇದು ಯಾರಿಗೂ ಒಳ್ಳೆಯದಲ್ಲ ಇವಾಗ ನಮ್ಮ ಈ ರಾಜ್ಯಕ್ಕಾಗಲಿ ಆಗಲಿ ನಮ್ಮ ರೈತರೇ ಬೆನ್ನಿನ ಬಾಗಿಲು ನಿಲ್ ನಿಲ್ಲೋದು ಅಂತ ರೈತರಿಗೆ ಈ ಥರ ಮಾಡೋದು ಅದು ತುಂಬ ತುಂಬ ಒಳ್ಳೆಯದಲ್ಲ ಯಾರೇ ಮಾಡಿರಲಿ ಆ ದೇವರು ನೋಡ್ಕೊಳ್ತಾರೆ ಅಂತ ಹೇಳಿ ಅವ್ರ ಧೈರ್ಯ ಇಲ್ಲಿ ಇಲ್ಲದೆ ಕರ್ಕೊಂಡು ಬಂದಿದ್ದೀವಿ ಕಷ್ಟಪಟ್ಟು ಇಲ್ಲಿ ಇದು ಮಾಡಿ ಇದ್ದವರು ನನ್ನ ಮಕ್ಕಳು ದೇವ್ರು ಒಳ್ಳೇದು ಮಾಡ್ತಾನೆ ಅವನೇನೋ ಸಾಲ ಪಾಡ್ ಮಾಡಿ ಮಕ್ಕಳು ಎಲ್ಲ ಒಂದು ಉದ್ದ ಮೊನ್ನೆ ತಾನೆ ಒಂದು ಎರಡು ವರ್ಷಕ್ಕೇನು ಹಿಂಗೆ ಮಾಡಿಬಿಟ್ಟು ಪಾಪ ಸೂಲ ಹೋಗ್ಬಿಡ್ತು ಏನು ಮಾಡೋದು ಇದು ದಯವಿಟ್ಟು ಪರಿಶೀಲನೆ ಮಾಡಿ ನಮ್ಮ ಪರಿಹಾರ ಗೋರ್ಮೆಂಟ್ ನಿಂದ ಪರಿಹಾರ ಕೊಡ್ಬೇಕಂತ ಹೇಳಿ ನಾವು ಮನವಿ ಮಾಡ್ತೀವಿ ಅಂತೇಳಿ ನಮ್ಮ ಸಮ್ರದ್ದು ಎಮ್ ಎಲ್ ಎ ಹತ್ರ ಹೋಗ್ಬಿಟ್ಟು ನಾವು ಏನಾಗ್ಲಿ ಇದು ಪರಿಹಾರ ಗೋರ್ಮೆಂಟ್ ನಿಂದ ಕೊಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ ಏನಪ್ಪಾ ಅವ್ರಿಗೆ ಎಮ್ ಎಲ್ ಎಂದ ನಮ್ಮ ತಾಲೂಕು ಎಲ್ಲ ಕಾಂಗ್ರೆಸ್ ಆಗಲಿ ದಳವರ ಅವ್ರ ಎರಡು ಕಡೆಯಿಂದ ನಾನು ಅವ್ರಿಗೆ ಪರಿಹಾರ ಕೊಡಿಸ್ತೀನಿ ಹೇಳಿ ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತಾ ಈ ಪರಮಾತ್ಮನು ಊಟ ಕೊಡೋದೆಲ್ಲ ಆ ಊಟ ಎಲ್ರಿಗೂ ಸಿಗಲಿ ಯಾರು ಮೋಸವಾದವ್ರ ಅಂಶ ಉದ್ಧಾರ ಆಗೋಲ್ಲ ನಾನು ಇವತ್ತು ಹತ್ತು ಜನ ಮೇಲೆ ಒಂದು ಗೊಬ್ಬರಿನ ಗ್ರಾಮಸ್ಥರಾದ ನಮ್ಮ ನಾಗರಾಜಪ್ಪನಾದ ಡಿ ಇದು ಕೋಮಲ್ ನಿರ್ದೇಶಕರಾದಂಥ ನಮ್ಮ ನಾಗರಾಜಪ್ಪನು ಒಂದು ಪಾಪ ಒಂದು ಎರಡು ತಿಂಗಳಿಂದ ಒಂದು ಐದು ಎಕರೆ ಪಾಪ ಇದು ಮಾಡಿ ಕಷ್ಟ ನಾಲ್ಕು ಎಕರೆ ವ್ಯವಹಾರ ಮಾಡಿದ್ದಾನೆ ಈ ನಮಗೂ ಹೊಟ್ಟೆ ಕಿಚನ್ದ ಯಾರು ಒಂದು ಕಿಟಕೇರಿಗಳು ನನ್ನ ಮಗನು ಏನು ಇದಾಗ್ಬಿಡ್ತಾನೆ ಅಂತೇಳಿ ಪಾಪ ಕಷ್ಟಪಟ್ಟು ಎಲ್ಲ ವ್ಯವಹಾರ ಮಾಡಿದ್ದಾರೆ ನಮ್ಮ ಮಾಲ್ವರು ಬಂದು ನಮಗೆ ಒಂದು ಸಹಕಾರ ಕೊಟ್ಟರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಪ್ಪ ಅಂತ ಹೇಳಿದ್ರು ಬೇಡಪ್ಪ ಊರಲ್ಲೆಲ್ಲ ಸೋಣ ಅದೇನೂ ಮಾಡಿದ್ದೆ ಅವ್ರ ದೇವರು ಆ ಮೇವು ಅಂತಲ್ಲಿ ಯಾರಿಗೇನು ಮೋಸ ಮಾಡಿದ ಅವ್ರಿಗೆ ಒಂದು ಇದು ಮಾಡಲಿ ಅಂತ ಹೇಳಿ ಹೇಳ್ತಾ ಇದ್ವಿ ಅದೇ ಪರವಾಗಿ ನಮ್ಮ ಸರ್ಕಾರ ನಮ್ಮ ತಾಹಲ್ದಾರ್ದ ಗೀತಮ್ಮನವರು ನಮ್ಮ ವಹಿಂ ರೆಡ್ಡಿ ಅವರು ರಸ್ಪತ್ವ ಎಂ ಎಲ್ ಒಂದು ಬೇಡಿಕೆ ನಾವು ಏನಾದ್ರು ಮಾಡ್ಕೊಳ್ಳೋದು ಶೀಘ್ರದಲ್ಲಿ ಬೆಳಿಗ್ಗೆ ಬಂದು ನಮ್ಮ ಸಬ್ ಇನ್ಸ್ಪೆಕ್ಟರು ಅದಂತ ಅರುಣ್ ಪಟೇಲ್ ಗೌಡರು ಒಂದು ಪೊಲೀಸ್ ಮಾಹಿತಿ ತಗೊಂಡು ಅದ್ರಿಗೆ ಗೀತಮ್ನಿಂದ ನಮ್ಮ ತಾಹೀಲ್ದಾರ್ನಿಂದ ಒಂದು ಪರಿಹಾರ ಕೊಡಬೇಕಂತೇಳಿ ನಮ್ಮ ಎಮ್ ಎಲ್ ಎಂದ ಬೇಡ್ಕೊತಾ ಇದೀವಿ ನಮ್ಮ ಸಮೃದ್ಧಿ ಮಂಜನ್ನು ಬಂದಿಲ್ಲೆ ಅವನಿಂದ ನಮ್ಮ ರಘುಪತಿಯನ್ನು ಎಲ್ಲ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಬೆಳಿಗ್ಗೆ ಬಂದು ಪರಿಶೀಲನೆ ಮಾಡಿ ಅವರು ಪರಿಹಾರ ಕೊಡ್ಬೇಕಂತೇಳಿ ನಮ್ಮಲ್ಲಿ ಇನ್ವಿ ಜೈ ಹಿಂದ್ ಜೈ ಕರ್ನಾಟಕ